ತಂದೆ ತಾಯಿಗಳು ಏನಾದರೂ ಒಬ್ಬ ಭಿಕ್ಷುಕನಿಗೆ ಒಂದೇನೋ ದಾನ ಮಾಡಿದರೆ, ಏನೋ ಕೊಟ್ಟರೆ, ಅಥವಾ ನಾಯಿಗಳಿಗೆ ಒಂದು ಆಹಾರ ಹಾಕಿದರೆ ಮಕ್ಕಳು ಅದನ್ನೇ ಮಾಡ್ತಾರೆ.
ಅದನ್ನು ನಾವು mirror neurons ಅಂತ ಕರಿತೀವಿ.
Mirror neurons,
mirror neurons ಅಂತ. ಈಗ ಸ್ಮೋಕಿಂಗು ಅಪ್ಪ ಮಗನ ಎದುರಿಗೆ ಮಾಡಿದ್ರೆ ಮಗ ತುಂಡು ಬೀಡಿ ಸಿಗರೇಟ್ನ ತಗೊಂಡೋಗಿ ಅಪ್ಪನ ಸ್ಟೈಲಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ನಮಗೆ ChatGPT ಆದರೆ ಎಲ್ಲ ಕೊಟ್ಬಿಡುತ್ತೆ ಅದು. ನೀವು ಎಲ್ಲಿ ಯೋಚನೆ ಮಾಡ್ತೀರಾ ನೀವು?
ಕರೆಕ್ಟ್. ನಿಮ್ಮ ಪರವಾಗಿ ಅದೆಲ್ಲ ಮಾಡಿಬಿಡುತ್ತೆ.
ಆಮೇಲೆ ಡಿಮೆನ್ಷಿಯಾ ಶುರು ಆಗುತ್ತೆ, ಆ ಜೀವಕೋಶಗಳು ನಶಿಸೋಗುತ್ತೆ.
ಸ್ನೇಹಿತರೆ ನಮಸ್ಕಾರ, ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮ ಜೊತೆಗೆ Dr Malini S Suttur ಅವರಿದ್ದಾರೆ, Chairperson of Department of Genetics and Genomics, University of Mysuru. Madam, welcome to the show. ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಒಂದು ವಿಚಾರ ಹೇಳಬೇಕಾದೇನೆಂದರೆ, ಭಾಳ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲ್ಲ, ವಿಡಿಯೋಗಳು ನೋಡ್ತಾರೆ ಆದರೆ ಸಬ್ಸ್ಕ್ರೈಬ್ ಮಾಡಿರಲ್ಲ. ಮತ್ತು ಕೆಲವೊಬ್ಬರಿಗೆ ಸಬ್ಸ್ಕ್ರೈಬ್ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಏನಿಲ್ಲ, ಅಲ್ಲಿ ಒಂದು ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅಲ್ಲಿ ಗಂಟೆದೊಂದು ಚಿಹ್ನೆ ಇರುತ್ತೆ, ಅದನ್ನು ನೀವು ಪ್ರೆಸ್ ಮಾಡಿದರೆ ಸಬ್ಸ್ಕ್ರೈಬ್ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನಮ್ಮ ಕಾರ್ಯಕ್ರಮದ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಓ, Gaurish Akki ಸ್ಟುಡಿಯೋದಲ್ಲಿ ಹೊಸ ವಿಡಿಯೋ ಬಂದಿದೆ ಅಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅಷ್ಟೇ ಬಿಟ್ಟರೆ ಮತ್ತು ಕೆಲವರಿಗೆ ಅನಿಸಿರುತ್ತೆ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ದುಡ್ಡು ಕೊಡಬೇಕಾಗತ್ತೆ ಅಂಥೇಳಿ. ಆ ಥರ ಏನೂ ಇಲ್ಲ. ದುಡ್ಡು ಕಟ್ಟಾಗೋದಾಗಲಿ ದುಡ್ಡು ತೊಗೊಳ್ಳೋದಾಗಲಿ ಏನೂ ಇರಲ್ಲ, ಅದು ಫ್ರೀ ಆಫ್ ಕಾಸ್ಟು. ಗೊತ್ತಿರದೇ ಇರೋರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈಗ ನಮ್ಮ ವಿಚಾರಕ್ಕೆ ಬರೋದಾದರೆ, ಇವತ್ತಿನ ಟಾಪಿಕ್ ನಾನು ಅಂದ್ಕೊಂಡಿರೋದು ಏನಂತಂದರೆ, ಇನ್ನೊಬ್ಬರ ನೋವಿಗೆ ನಲಿವಿಗೆ ಮಿಡಿಯುವಂಥ ಗುಣ ಕೆಲವರ ಹತ್ರ ಇರುತ್ತೆ. ಅವ್ರು ಕಷ್ಟದಲ್ಲಿದ್ದಾರೆ ಅಂತಂದರೆ ನಾವೇ ಕಷ್ಟದಲ್ಲಿದ್ದೀವೇನೋ ಅನ್ನೋಷ್ಟು ಅವ್ರಿಗೆ ಒಂದಿರುತ್ತೆ ಅಲ್ವಾ.
ಹೌದು ಹೌದು
ಎಲ್ಲೋ ಏನೋ ಆಗಿದೆ ಅಂತಂದ್ರೂ ಕೂಡ ನಮ್ಮ ಅದು ಜನರಲಾಗಿ ಎಲ್ಲರಲ್ಲೂ ಇರುತ್ತೆ. ಏನು ಕೆಲವೊಬ್ರು ಅಂತ ಎಲ್ಲೋ ಆಕ್ಸಿಡೆಂಟ್ ಆಗಿದೆ ಅಂದರೆ ನಮಗೆ ನೋವು ಆಗ್ಬಿಡುತ್ತೆ, ಅಯ್ಯೋ ಪಾಪ ಅಂತ ಅನ್ಸುತ್ತೆ, ನಮ್ಗೆ ಗೊತ್ತಿಲ್ಲದೆ ಇದ್ರು. ಒಂದು ಕಡೆ ನೀವು ಮುಂಚೆ ಕೂಡ ಹೇಳಿದಿರ. ಸೊ ಇದು ನನ್ನ ಪ್ರಕಾರ ತುಂಬ ಒಳ್ಳೆ ಗುಣ ಆ್ಯಕ್ಚುಲಿ ಅಲ್ವಾ.
ಹೌದು ಹೌದು
ಇದು ಕೆಲವರಲ್ಲಿ ಸಾಮಾನ್ಯವಾಗಿ ತುಂಬ ಜನರ ಹತ್ರ ಇರುತ್ತೆ, ಬಟ್ ಕೆಲವರ ಹತ್ರ ವ್ಯಕ್ತಿಗಳ ಹತ್ರ ಇದು ಇರದೇ ಇರಬಹುದು.
ಹೌದು
ಆ ಇರದೇ ಇರುವಂಥದ್ದು ಇರೋದೆಯಲ್ಲ, ಅದು ಅವರ ಸೋಷಲ್ ಡೆವಲಪ್ಮೆಂಟ್ಗೂ ಕೂಡ ಒಂದು ಹಿಂಡ್ರೆನ್ಸ್ ಆಗ್ಬೋದು ಅಲ್ವಾ.
ಇಂಟ್ರೆನ್ಸ್. ಹೌದು
ಅವರು ಕ್ಲಾಸಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗದೇ ಇರ್ಬೋದು, ಆಫೀಸಲ್ಲಿ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗದೇ ಇರ್ಬೋದು, ಅಥವಾ ಸೊಸೈಟಿನಲ್ಲಿ ಒಳ್ಳೆ ಸ್ಥಾನ ಗಳಿಸ್ಕೊಳ್ಳೋಕೆ ಆಗದೇ ಇರ್ಬೋದು, Because of ಈ ಒಂದು ಕ್ವಾಲಿಟಿಯ ಲ್ಯಾಕಿಂಗ್, ಅಂದರೆ ಇರದೇ ಇರೋದು.
ಹೌದು.
ಸೊ ಇದು ಇದು ಏನು ಆ್ಯಕ್ಚುಲಿ ಸೈನ್ಸ್ ಪ್ರಕಾರ ಇದನ್ನು ಏನಂತ ಕರಿತೀವಿ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಇದೊಂದು ಸದ್ಗುಣ ಆಗಿರೋದ್ರಿಂದ ಇದನ್ನು ಬೆಳೆಸ್ಕೊಳ್ಳೋಕೆ ಸಾಧ್ಯನಾ ಅನ್ನೋದು ಎರಡನೇ ಪ್ರಶ್ನೆ.
ಹೌದು.
Yes madam.
So ನಮ್ಮ ದೇಹದಲ್ಲಿ ನಮ್ಮ ಮೆದುಳಿದೆಯಲ್ಲ, ಮನುಷ್ಯನ ಮೆದುಳಿದೆಯಲ್ಲ, ಅದರಷ್ಟು ಸಂಕೀರ್ಣವಾಗಿರೋದು ಯಾವುದೂ ಇಲ್ಲ. ನೀವು ಅದನ್ನು ಬಗೆದಷ್ಟು ನಿಮಗೆ ಸಿಕ್ಕುತ್ತೆ ಅಂತಾರಲ್ಲ, ಆ ಥರ ಅದನ್ನು ಅರ್ಥ ಮಾಡ್ಕೊಂಡಷ್ಟು ಇನ್ನೂ ಕಾಂಪ್ಲೆಕ್ಸ್ ಆಗಿ ಹೋಗ್ತಾ ಇದೆ ಅದು. ಹಾಗಾಗಿ ಈಗ ನೀವು ಹೇಳಿದ ಏನೇನು ಒಂದು ಪರಾನುಭೂತಿ, ಸಹಾನುಭೂತಿ, ಅನುಕರಣೆ, ಸೋಷಿಯಲ್ ಬಾಂಡಿಂಗ್ ಅಂತೀವಿ, ಎಮೋಷ್ನಲ್ ಒಂದು ರೆಸೊನೆನ್ಸ್ ಅಂತ ಇವೆಲ್ಲ ಅಂತೀವಲ್ಲ, ಇವೆಲ್ಲದಕ್ಕೂ ಮುಖ್ಯ ಕಾರಣ ನಮ್ಮ ಮೆದುಳಿನ ಒಂದು ಭಾಗದಲ್ಲಿರುವಂಥ ಕೆಲವು ನರಕೋಶಗಳು. ಅದನ್ನು ನಾವು mirror neurons ಅಂತ ಕರಿತೀವಿ.
Mirror neurons.
Mirror neurons ಅಂತ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೆಕಾಕ ಅಂತ ಮಂಕಿಗಳಿದೆ, ಲಯನ್ ಟೇಲ್ಡ್ ಮೆಕಾಕ ಅಂತ ಕೆಲವು ಮಂಕಿ, ಅದು ಮಂಗ ಅಂತ ಅನ್ಬೋದು. ಆ ಮಂಗದ ಮೆದುಳಿನಲ್ಲಿ ಈ ಮಿರರ್ ನ್ಯೂರಾನ್ಸ್ನ ಮೊದಲ ಬಾರಿಗೆ ಕಂಡಿಡಿದ್ರು.
ಓಕೆ.
ಏನಕ್ಕೆ ಅಂತಂದ್ರೆ ನಿಮಗೆ ಒಂದು ಕತೆ ಗೊತ್ತಿರ್ಬೋದು. ಒಬ್ಬ ಟೋಪಿವಾಲ ಆ ಒಂದು ಟೋಪಿಗಳನ್ನೆಲ್ಲ ಒಂದು ಬ್ಯಾಗಲ್ಲಿ ತುಂಬ್ಕೊಂಡು ಒಂದು ಮರದ ಕೆಳಗಡೆ ಸುಸ್ತಾಗಿದೆ ಅಂತ ಮಲಗಿರ್ತಾನೆ.
Yeah yeah ಹ್ಞೂ ಮಲಗಿರ್ತಾನೆ, ಹೌದು,
ಎದ್ದು ನೋಡೋ ಅಷ್ಟರಲ್ಲಿ ಆ ಮರದಲ್ಲಿದ್ದ ಮಂಗಗಳೆಲ್ಲ ಬಂದು ಅವನು ಟೋಪಿನ ಎತ್ಕೊಂಡು ಹೊರಟೋಗಿರುತ್ತೆ. ಆಮೇಲೆ ಒಂದೇ ಒಂದು ಅವನು ಹಾಕಿರೋದು ಒಂದು ಉಳ್ಕೊಂಡಿರುತ್ತೆ.
ಕರೆಕ್ಟ್.
ಸೊ ಈಗ ಅದನ್ನು ಏನು ಮಾಡೋದು ಅವನು? ಅದಕ್ಕೆ ಅವನೇನು ಮಾಡ್ತಾನೆ, ಅವನು ಸ್ವಲ್ಪ ಜಾಣ ಅವನು ಅವನು ಬೇರೆ ಬೇರೆ ಥರ ಆಟ ಆಡೋಕ್ಕೆ ಶುರು ಮಾಡ್ತಾನೆ. ಆ ಟೋಪಿನ ಇಟ್ಕೊಂಡು ಎಸೆಯೋದು ಮಾಡೋದು. ಈ ಮಂಗಗಳು ಅದೇ ಥರ ಮಾಡುತ್ತೆ. ಕೊನೆಗೆ ಟೋಪಿನ ಎಸ್ದಂಗೆ ಮಾಡ್ತಾನೆ. ಸೊ ಮರದ ಮೇಲಿದ್ದ ಮಂಗಗಳೆಲ್ಲ ಅದನ್ನು ಕೆಳಗಡೆ ಎಸೆಯುತ್ತೆ. ಅಂದರೆ ಪ್ರಾಣಿಗಳಲ್ಲಿ ಅನುಕರಣೆ ಇದೆ ಅಂತ. ಅವನು ಹೇಗೆ ಮಾಡ್ದ ಅದನ್ನೇ ಅನುಕರಿಸೋಕೆ ಹೋಗ್ತಾವವು. ಕೊನೆಗೆ ಅವನ್ನ ಟೋಪಿ ಎಲ್ಲ ಅವನು ಕಲೆಕ್ಟ್ ಮಾಡ್ಕೊಂತಾನೆ. ಇದು ನಮ್ಮ ಅಜ್ಜಿ ನಮ್ಗೆ ಈ ಕಥೆನ ಹೇಳಿದ್ರು.
ಇದು ನಮ್ಮ ಇತ್ತೀಚೆಗೆ ಪ್ರಕಾಶ್ ಗೌಡ್ರು ಅಂತ ಧಾರವಾಡದಿಂದ ಬಂದಿದ್ರು, ಪಕ್ಷಿ ಮಿತ್ರ ಅಂತಾನೆ ಕರೀತಾರೆ ಅವ್ರನ್ನ. ಅವರು ಅಮೆಝಾನ್ ಫಾರೆಸ್ಟ್ ಅಲ್ಲಿ ಇರುವಂತಹ ಒಂದು ಪಕ್ಷಿ ಬಗ್ಗೆ ಹೇಳಿದ್ರು. ಬಹುಶಃ ಅದು ಬೇರೆ ಕಡೆ ಇರ್ಬೋದೇನೋ. ಅದು ಎಲ್ಲರ ಸೌಂಡನ್ನು ಇಮಿಟೇಟ್ ಮಾಡುತ್ತೆ, ಅದಕ್ಕೆ ತನ್ನ ಸ್ವಂತ ಸೌಂಡ್ ಅಂತ ಇಲ್ವೇ ಇಲ್ಲ ಅಂತೆ.
ಹೌದು. ಹ್ಮ್
ಅದು ಮಷಿನ್ಗಳ sound, J C B sound ಕೂಡ ಇಮಿಟೇಷನ್ ಮಾಡುತ್ತಂತೆ, ಅದು ಹುಲಿ ಸೌಂಡ್ ಇಮಿಟೇಷನ್ ಮಾಡುತ್ತಂತೆ.
ಹ್ಮ್ ಓಕೆ.
ಅದೇ ಅದು ಅದು ಹ್ಮ್
ಈ ಅನುಕರಣೆ ಇದು because of mirror neuron ಅಂತ ನಾವು ಕರಿತೀವಿ.
ಇನ್ನು ಕೆಲವರು ಇಮಿಟೇಟ್ ಮಾಡ್ತಾರಲ್ಲ, ನಮ್ಮ ಗೋಪಿ, ಮಿಮಿಕ್ರಿ ಗೋಪಿ, ಅವ್ರು ಹೆಂಗೆ ಅದು ಅದು ಅದು
ಹೌದು ಹೌದು. ಅದು ಅದೆಲ್ಲ ತುಂಬ ಚೆನ್ನಾಗಿ ಆ ಒಂದು ಭಾಗ ಇದೆಯಲ್ಲ, ಎಲ್ಲರಿಗೂ ಇದೆ ಅದು. ಕೆಲವುದು ಮೆದುಳಿನ ಕೆಲವು ಭಾಗಗಳನ್ನು ನಾವು ಯಾವ ರೀತಿ ಡೆವಲಪ್ ಮಾಡಿಸ್ತೀವಿ ಮಕ್ಕಳಿಗೆ ಅನ್ನೋದ್ರ ಮೇಲೆ ಈ ಮಿರರ್ ನ್ಯೂರಾನ್ಗಳು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಮೊದಲ ಬಾರಿಗೆ ಇದು ಮೆಕಾಕದಲ್ಲಿ ನೋಡಿದ್ರು. ನಂತರ ಮನುಷ್ಯನಲ್ಲಿ ಏನಾದ್ರು ಇದೆಯಾ ಇದು ಅಂತ ನೋಡಿದಾಗ ಮನುಷ್ಯನಲ್ಲೂ ಈ mirror neurons ಅಂತ ಕಂಡು ಬಂತು. ಇದು ಪ್ರೀ ಮೋಟಾರ್ ಕಾರ್ಟೆಕ್ಸ್ ಅನ್ನೋ ಒಂದು ಜಾಗದಲ್ಲಿ ಮೆದುಳಿನಲ್ಲಿ, ಆಮೇಲೆ inferior parietal lobe, inferior frontal gyrus, anterior cingulate, anterior insula, ಇವೆಲ್ಲ ಮೆದುಳಿನ ಕೆಲವು ಭಾಗ. ಈ ಭಾಗಗಳಲ್ಲಿ ಈ ಮಿರರ್ ನ್ಯೂರಾನ್ಸ್ಗಳು ಇದೆ ಅಂತ ಗೊತ್ತಾಯ್ತು. ನರಕೋಶ ಇದು, ಆ ಟೈಪ್ ಆಫ್ ನರಕೋಶ ಅಥವಾ ನ್ಯೂರಾನ್ ಅಂತ ಕರಿಬೋದು. ಇದರ ಮುಖ್ಯ ಕೆಲಸ ಏನು ಅಂತಂದರೆ, ಈಗ ನಾನು ಮೊದಲೇ ತಿಳಿಸಿದ ಹಾಗೆ ಎಂಪತಿ, ಸಹಾನುಭೂತಿ. ಈಗ ಯಾರೋ ಹಸ್ಕೊಂಡು ಬರ್ತಾನೆ, ಎಷ್ಟು ಜನ ಅವನಿಗೆ ಅನ್ನ ಹಾಕ್ತೀವಿ ಅಂದರೆ ಕೆಲವರು ಮಾತ್ರ ಹಾಕೋದು. ಕೆಲವ್ರು ಏ ನೀನೇನು ಒಳ್ಳೆ ದಡಿಯ ಇದ್ದಂಗಿದೆಯಾ ನೀನು, ಹೋಗು ನೀನು ಮುಂದಕ್ಕೆ ಹೋಗು ಅಂತೇಳಿ ಕಳಿಸ್ತಾರೆ. ಕೆಲವರು ಅವನ್ನ ನೋಡಿದ್ರು ಅನ್ಸ್ಬೋದು, ಅವ್ನು ಮೋಸ ಮಾಡ್ತಿದ್ದಾನೆ ಅವನು, ಅವ್ನು ದುಡಿಬೋದು ಅಂತ ಅನ್ಸಿದ್ರು ನಾವು ಕೊಡ್ತೀವಿ. ಕೆಲವು ಸಲ ಆಗುತ್ತದು.
ಕೆಲವೊಂದ್ಸಲ ಅವರು ನಿಜವಾಗ್ಲೂ ಬಡವರಿದ್ರೂ ಕೂಡ ಕೊಡ ಕೊಡಲ್ಲ, ಕೊಡ್ತೀವಿ, ಹಿಂಗಿರುತ್ತೆ.
ಹೌದು ಹೌದು, ಈ ಆ ಥರ ಎಲ್ಲ ಆಗುತ್ತೆ. ಈಗ ಎಲ್ಲರೂ ಆ ಒಂದೇ ಥರ ಆ ಒಂದು ಪರಿಸ್ಥಿತಿಗೆ ಇದು ಮಾಡಲ್ಲ. ಸಹಾನುಭೂತಿ, ಯಾರೋ ಏನೋ ಕಷ್ಟದಲ್ಲಿದ್ದಾರೆ, ಕೆಲವ್ರಿಗೆ ಎಲ್ಲರಿಗೂ ಅನಿಸ್ಬೋದು, ಪಾಪ ಅನಿಸ್ಬೋದು, ಕೊಡೋರು ಎಷ್ಟು ಜನ.
ಕರೆಕ್ಟ್.
ಈಗ ಎಲ್ಲರಿಗೂ ಅಯ್ಯೋ ಅನ್ಸುತ್ತೆ, ಆದರೆ ಅದನ್ನು ಎಕ್ಸಿಕ್ಯೂಟ್ ಮಾಡೋರು ಎಷ್ಟು ಜನ ಇದ್ದಾರೆ? ಆ ಎಕ್ಸಿಕ್ಯೂಟ್ ಮಾಡೋರಿಗೆ ಮಿರರ್ ನ್ಯೂರಾನ್ಸು ತುಂಬ ಚೆನ್ನಾಗಾಗಿರುತ್ತೆ. ಎಂಪತಿ ಅನ್ಬೋದು ಅಥವಾ ಪರಾನುಭೂತಿ, ಸಹಾನುಭೂತಿ, ಇವೆರಡು ಬಹಳ ಪ್ರಮುಖವಾದದ್ದು ನಾವು ನೋಡ್ಬೋದು.
ಆಮೇಲೆ ಬೇರೆ ಯಾರೋ ಏನೋ ಒಂದು ಕಷ್ಟದಲ್ಲಿದ್ದಾರೆ ಅಂದರೆ ಅದನ್ನು ನೋಡಿ ನಮ್ಮ ಮನಸ್ಸು ಮರಗಬೇಕಾದ್ರೆ because of mirror neurons ಅಂತ ಕರಿತೀವಿ. ಉದಾಹರಣೆಗೆ ಹೇಳ್ಬೇಕು ಅಂದರೆ, ಒಂದು ಥಿಯೇಟ್ರಿಗೆ ಒಂದು ಮೂವಿಗೆ ಹೋಗಿದ್ದೀವಿ, ಅದು ತುಂಬ ಏನೋ ಒಂದು ದುಃಖಭರಿತವಾದದ್ದು ಅಂದರೆ ನಾವು ಅಳ್ತೀವಿ. ನಾನು ಹಳೆ ಮೂವಿಗಳು ಎಲ್ಲ ನೋಡಿದಾಗ ಈ ರಾಜ್ಕುಮಾರ್ ಅವ್ರದ್ದು ಬೇರೆ ಬೇರೆ ನಾನು ತುಂಬ ಸಲ ಅತ್ತಿದ್ದೀನಿ, ಕಣ್ಣಲ್ಲಿ ನನಗೇ ಗೊತ್ತಿಲ್ಲದ ಹಾಗೆ ನೀರು ಬಂದಿರುತ್ತದು. ಅವಾಗ ನನ್ನ ಮಗಳದು, ಅಮ್ಮ ನೀನು ಅಳ್ತಾ ಇದೆಯಲ್ಲವ ಅಮ್ಮ ಅಂತ ನನಗೆ ಫೀಲಿಂಗ್ ಬರ್ತಾ ಇರುತ್ತದು. ಸೊ ಏ ಹಳ ಒಂಥರ ಇದು ನಾವು ಅಳ್ತೀವಲ್ಲ ಅದೇ ಆಗಿರ್ಬೋದು. ಅಥವಾ ನಾವು ಸಣ್ಣವರಿದ್ದಾಗ ನಾವು ಥಿಯೇಟ್ರ್ಗಳಲ್ಲಿ ನೋಡ್ತೀವಿ, ದೊಡ್ಡವರೇನೆ ಈ ಫೈಟಿಂಗ್ ಎಲ್ಲ ಬಂತು ಅಂದರೆ ಇಲ್ಲೇ ಕುತ್ಕೊಂಡು ಅವರೇ ಒಂದು ಆ್ಯಕ್ಷನ್ ಮಾಡೋಕ್ಕೆ ಶುರು ಮಾಡೋರು. It is because of mirror neurons. ಅಲ್ಲಿ ಅನುಕರಣೆ ಮಾಡೋದು, ಅವ್ನು ಅಲ್ಲಿ ಏನು ಮಾಡ್ತಾ ಇದ್ದಾನೆ ಅದೇ ಥರ ಅವ್ರಿಗೆ ಆ ಥರ ಬಂದ್ಬಿಡುತ್ತೆ. ಮತ್ತು ಸೌಂಡ್ ಬೇರೆ ಕೊಡೋರು, ಡಿಶುಮ್ ಡಿಶುಮ್ ಅಂತ ಸೌಂಡ್ ಬರೋದು.
ಮಕ್ಕಳು ಎಸ್ಪೆಷಲಿ ನನ್ನ ಮಗ ಫೈಟಿಂಗ್ ಸೀನ್ ಬಂದರೆ ಚೇರಿಂದ ಎದ್ದು ನಿಂತ್ಕೊಂಡ್ಬಿಡ್ತಿದ್ದ.
ಹಾಂ,
ಅವನಿಗೆ ಅವನಿಗೆ ಆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಿರ್ಲಿಲ್ಲ.
ಹೌದು ಹೌದು
ಆಮೇಲೆ ಇದು ತಾರೆ ಜಮೀನ್ ಪರ್ ಸಿನಿಮಾ ನೋಡ್ಬೇಕಾದ್ರೆ ನಾನು ಅಬ್ಸರ್ವ್ ಮಾಡಿದ್ದೆ.
ಹ್ಞೂ
ಅವನ ಮ ಅವ್ರ ಅಮ್ಮ ಮತ್ತು ಅವನ ಮಗ ಇಬ್ ನನ್ನ ಮಗ ಇಬ್ಬರು ನೋಡ್ತಾ ಇದ್ರು. ನಾನು ಕೂತ್ ನಾನು ನಾನು ಬೆಡ್ರೂಮಲ್ಲಿದ್ದೆ. ಇವನು ಐದು ನಿಮಿಷಕ್ಕೊಂದ್ಸಲ ಅಳೋನು, ಆಮೇಲೆ ಇವ್ನು ಸಮಾಧಾನ ಮಾಡಿ ಪಾಸ್ ಮಾಡಿ ಮತ್ತೆ ಶುರು ಮಾಡೋಳು, ಮತ್ತೆ ಅಳೋನು, ಮತ್ತೆ ಶುರು ಮಾಡೋರು.
ಹೌದು ಹೌದು ಇದು because of mirror ನ್ಯೂರಾನ್ಸ್ಗಳಿದು.
ಹಾಗೆ
ಆ ಒಂದು ಸಿಂಪತಿ ಎಂದೇ ಎಮೋಷ್ನಲ್ ಫೀಲಿಂಗ್ಸ್ಗಳು ಇದೆಲ್ಲ. ಇದ್ರ ಜೊತೆಗೆ ನಾವು ಇಮಿಟೇಷನ್, ಅನುಕರಣೆ ಭಾಳ ಅದ್ಭುತ. ಈಗ ಮಕ್ಕಳು ನೋಡಿ, ನಾವು ಅದಕ್ಕೆ ಹೇಳೋದು ತಂದೆ ತಾಯಿಗಳು ಮೊದಲು ಸರಿಯಾಗಿರಬೇಕು. ನಾವು ನಾವೇ ಸರಿ ಇಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂದರೆ ಹೇಗೆ ಸಾಧ್ಯ? ನಾನು ಹೇಗೆ ಮಾಡ್ತೀನಿ? ಈಗ ಸ್ಮೋಕಿಂಗು ಅಪ್ಪ ಮಗನ ಎದುರಿಗೆ ಮಾಡಿದ್ರೆ ಮಗ ತುಂಡು ಬೀಡಿ ಸಿಗರೇಟ್ನ ತಗೊಂಡೋಗಿ ಅಪ್ಪನ ಸ್ಟೈಲಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಅನುಕರಣೆ ಅದು. ಏನಕ್ಕೆ ಅಂದರೆ ಮಕ್ಕಳಿಗೆ ಅಪ್ಪನೇ ಬಾ, ಗಂಡು ಮಕ್ಕಳಿಗೆ ಅಪ್ಪನೇ ಬಾಸ್, ಅಂದರೆ ರೋಲ್ ಮಾಡೆಲ್, ಹೀರೋ ಹೀರೋ.
ಅಪ್ಪನೇ ಹೀರೋ. ಹ್ಞೂ ಹ್ಞೂ
ಹಾಗಾಗಿ ಅಪ್ಪ ಹೇಗೆ ಅವ್ನು ಹೇಗೆ ಕೂತ್ಕೊಂತಾನೆ, ಅವ್ನು ಹೇಗೆ ಇದು, ಅದು ಚೈಲ್ಡ್ಹುಡ್ಡಲ್ಲಿ ಅಪ್ಪ ಅಮ್ಮನ ಮಾಡ್ತಾರೆ ಅವರು. ಯೂತಿಗೆ ಬಂದಮೇಲೆ ಸೆಲೆಬ್ರಿಟಿಗಳನ್ನ ಮಾಡ್ತಾರೆ, ಫ್ಯಾನ್ಸ್ ಆಗ್ಬಿಡ್ತಾರಲ್ಲ ಅವರು.
ಕರೆಕ್ಟ್
ಅವರು ಬಾಸ್ ಏನೋ ಮಾಡ್ದೆ ಅಂದರೆ ಇವರು ಅದನ್ನೇ ಮಾಡೋದು. ಸೊ ಯೂತಲ್ಲಿ ಒಬ್ಬರನ್ನ ಅನುಕರಣೆ ಮಾಡೋದು, ಚೈಲ್ಡ್ಹುಡ್ಡಲ್ಲಿ ಒಬ್ರನ್ನ ಅನುಕರಣೆ ಮಾಡೋದು, ವಯಸ್ಸಾದ್ಮೇಲೆ ಇನ್ನೊಬ್ರನ್ನ ಅನುಕರಣೆ ಮಾಡೋದು. ಅದಕ್ಕೆ ಒಂದು ಸಲ ಯಾರೋ ಒಂದು ಕತೆ ಹೇಳ್ತಾ ಇದ್ರು. ಅದರಲ್ಲಿ ಹೇಗೆ ಅಂದರೆ, ಮಹಾಭಾರತದಲ್ಲಿ ನಾವು ಸಣ್ಣವರಿದ್ದಾಗ ನಮಗೆ ಭೀಮ ಇಷ್ಟ ಆಗ್ತಾನಂತೆ, ತಿನ್ನೋದು, ಶಕ್ತಿಶಾಲಿ ಎಲ್ಲ. ಯೌವನಕ್ಕೆ ಬಂದಾಗ ಅರ್ಜುನ ಇಷ್ಟ ಆಗ್ತಾನಂತೆ, ಶೂರ, ತುಂಬ ಚೆನ್ನಾಗಿರ್ತಾನೆ. ಆಮೇಲೆ ವಯಸ್ಸಾದ್ಮೇಲೆ ಧರ್ಮರಾಯ. ಅಂದರೆ ಒಂದೊಂದು ವಯಸ್ಸಿನಲ್ಲಿ ನಮಗೆ ಒಬ್ಬೊಬ್ರು ಹೀರೋಗಳು ಅಂತ ಅನಿಸ್ತಾರೆ.
ಕರೆಕ್ಟ್ ಕರೆಕ್ಟ್
ಇದು ಏನಕ್ಕೆ ಅನುಕರಣೆ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಕೆಲವರಂತೂ ಈಗ ಅವ್ರದ್ದು ಯಾರೋ ಒಬ್ಬ ಫ್ಯಾನ್ ಅಂತಂದ್ರೆ ಅವನು ಹೇಗೆ ಅದೇ ಥರದೇ. ನಾನು ಮೊದಲು ತುಂಬ ಪುಟ್ಟವಳಿದ್ದಾಗ ನೋಡಿದ್ದೀನಿ, ನನ್ನ ಸೋದರ ಮಾವಂದಿರು ಅವರು ಈ ಬೆಲ್ ಬಾಟಮ್ ಪ್ಯಾಂಟ್ಗಳು, ಈ ಒಂಥರ ಕಾಲರ್ ಶರ್ಟ್ಗಳಲ್ಲಿ ಕಾಲರ್ ಇಷ್ಟಿಷ್ಟಾಗಲ್ಲ, ಇದು ಆನೆ ಕಿವಿ ಥರ ಇರೋದದು.
ರೆಟ್ರೋ.
ರೆಟ್ರೋ ಅದು ಯಾಕೆ ಅಂತಂದ್ರೆ ಅವಾಗ ನೋಡಿದಾಗ ರಾಜ್ಕುಮಾರ್ ಅವ್ರದ್ದು ಯಾವುದೇದೋ ಬಾಂಡ್ ಮೂವಿಗಳು, ಆಪರೇಷನ್ ಡೈಮಂಡ್ ರ್ಯಾಕೆಟ್ ಅಂತೆಲ್ಲ ಇರೋದು, ಅದ್ರಲ್ಲಿ ನೋಡಿದ್ರೆ ಅದೇ ಥರ ಅದನ್ನ ನೋಡೋದಂತೆ ನೋಡ್ಬಿಟ್ಟು ಅದೇ ಥರ ಬಟ್ಟೆ ಹೊಲ್ಸೋದು.
ಹಾಂ,
ಅಲ್ಲಿ ಮೂವಿ ನೋಡ್ಕೊಂಬಂದು ಅದೇ ಥರ ಟೈಲರ್ಗೆ ಹೇಳ್ಬಿಟ್ಟು ನನಗೆ ಅದೇ ಥರ ಬಟ್ಟೆ ಹೊಲಿಬೇಕು ಅಂತ ಅಂದರೆ ಅದು ಅನುಕರಣೆ. ಸೊ ಇದೆಲ್ಲ ಏನಕ್ಕೆ ಬರುತ್ತೆ ಅಂದರೆ mirror neurons ಆ್ಯಕ್ಟಿವೇಟ್ ಆಗಿರುತ್ತಲ್ಲ ಆವಾಗ ಇದು ಬರೋದು. ಮತ್ತು ಲರ್ನಿಂಗ್ ಪ್ರಾಸೆಸ್ಸು, ಈಗ ಹಾಡಾಗ್ಬೋದು, ಡ್ಯಾನ್ಸ್ ಆಗ್ಬೋದು, ಕೆಲವರು ತುಂಬ ಫಾಸ್ಟಾಗಿ ಮಾಡ್ತಾರೆ, ನೋಡಿದ ತಕ್ಷಣ ಆ ಸ್ಟೆಪ್ನ ಹಾಕ್ತಾರೆ.
ಕರೆಕ್ಟ್ ಕರೆಕ್ಟ್.
ಕೆಲವು ಮಕ್ಕಳಿಗೆ ನೀವು ಹತ್ತು ಸಲ ಹೇಳ್ಕೊಟ್ರು ಅದು ಬರೋದೇ ಇಲ್ಲ. ಅದು ಹಾಡು, ನೃತ್ಯ ಮತ್ತು ಬೇರೆ ಬೇರೆ ಥರದ ಈ ಗ್ರೂಪಲ್ಲಿ ಮಾಡೋ ಅಂಥದ್ದೆಲ್ಲ ಇರುತ್ತಲ್ಲ, ಅದು ನೋಡಿ ಕಲಿಯೋದಿದೆಯಲ್ಲ, ಅದು mirror neurons ಯಾರಿಗೆ ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿರುತ್ತೆ ಅಂಥವ್ರಿಗೆ ಅದು ಇದಾಗುತ್ತೆ.
ಹ್ಞೂ, ಇದು ಬೈ ಬರ್ತ್ ಬರುವಂಥದ್ದು ಇದು?
ಇಲ್ಲ, ಇದು ಗ್ರ್ಯಾಜುವಲ್ ನಿಮಗೆ ಎಲ್ಲ ಇರುತ್ತೆ. ನೀವು ಆ ರೀಚನ್ನು ಆ್ಯಕ್ಟಿವೇಟ್ ಮಾಡ್ತಾ ಬರಬೇಕು.
ಓಕೆ,
ನೀವು ಮಕ್ಕಳಲ್ಲಿ ನೀವು ಅದಕ್ಕೆ ನಾವು ಮಕ್ಕಳಿಗೆ ಈಗ ಮುಂದಿನ ದಿನದಲ್ಲಿ ಈಗ ChatGPT ಬಂತು, ಡೀಪ್ ಸೀಕ್ ಬಂದಿದೆ, ಎ ಐ ಬರುತ್ತಲ್ಲ, ಕೆಲವೊಂದು ಬ್ರೈನಿನ ಕೆಲವು ಭಾಗಗಳು ಹಾಗೆ ನಶಿಸೋಗ್ಬಿಡುತ್ತಂಥದ್ದು, ಡಿಆಕ್ಟಿವೇಟ್ ಕಂಪ್ಲೀಟ್, ಅವ್ರಿಗೆ ಆ ರೀಜನ್ಗಳೇ ಆಕ್ಟಿವೇಟ್ ಆಗಲ್ಲ.
ಡಿಆಕ್ಟಿವೇಟ್ ಆಗ್ಬಿಡ್ತವೆ.
ಮುಂದಿನ ದಿನದಲ್ಲಿ ಮಕ್ಕಳಿಗೆ ಕರುಣೆ ಪ್ರೀತಿ ಅನ್ನೋದೇ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಏಕೆಂದರೆ ಕೆಲವು ರೀಜನ್ಗಳು ಡಿಆಕ್ಟಿವೇಟ್ ಆಗಿಬಿಟ್ರೆ ಅವ್ರಿಗೆ ಈಗ ಇತ್ತೀಚೆಗೆ ಆಗಿದೆ ನೋಡಿ, ಯಾರು ಸಾಯ್ತಾ ಇದ್ರೂ ಜನ ಕೇರೆ ಮಾಡೋದಿಲ್ಲ. ಮೊದಲು ಈಗ ಯಾರೋ ಒಬ್ರು ಏನೋ ಕಷ್ಟ ಅಂದಾಗ ಹೋಗೋರು ಎಲ್ಲಾರು ಈಗ ನಿಂತ್ಕೊಂಡು ಸೆಲ್ಫಿ ನಿಂತ್ಕೊಂಡು ಫೋಟೋ ತೆಗಿತಾ ಇರ್ತಾರೆ. ಅದನ್ನ ಅದು ಫೋಟೋ ತೆಗೆದು ಅದೇನೋ ಸಾಯ್ತಾ ಇರ್ತಾನೆ ಅವನು, ಕೊಚ್ಕೊಂಡು ಹೋಗ್ತಾ ಇರ್ತಾನೆ, ಸಹಾಯ ಮಾಡಲ್ಲ, ಯಾರೋ ರೆಕಾರ್ಡ್ ಮಾಡ್ಬಿಟ್ಟು ಅದನ್ನ ಅಪ್ಲೋಡ್ ಮಾಡ್ತಾ ಇರ್ತಾನೆ. ಸೊ ಇದು ಈ ಥರ ಏನಕ್ಕೆ ಆಗ್ತಿದೆ ಅಂದರೆ mirror neuron ಡಿಆಕ್ಟಿವೇಟ್ ಆಗ್ತಾ ಇದೆ. ಇನ್ನು ಮುಂದಿನ ದಿನದಲ್ಲಿ ವರ್ಸ್ಟ್ ಪಾರ್ಟ್ ಬಿಡಿ ಅದು, ನಾವು ಅದು ಏನಾಗುತ್ತೆ ಅಂತ ಒಂದು ಇಮ್ಯಾಜಿನ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಮೆದುಳಿನ ಯಾವ ಯಾವ ಭಾಗ ನಿಷ್ಕ್ರಿಯ ಆಗೋಗುತ್ತೆ. ಏಕೆಂದರೆ ಇವಾಗ ನಮಗೆ ಮೆಮೊರಿ ಬೇಕು, ಕ್ಯೂರಿಯಾಸಿಟಿ ಇದೆ, ಮತ್ತು ಅನಾಲಿಸಿಸ್ ಇದೆ, ಏನೇನೋ ಬೇರೆ ಬೇರೆ ಥರದ್ದೆಲ್ಲ ಇದೆ. ನಮಗೆ ChatGPT ಆದರೆ ಎಲ್ಲ ಕೊಟ್ಬಿಡುತ್ತೆ ಅದು. ನೀವು ಎಲ್ಲಿ ಯೋಚನೆ ಮಾಡ್ತೀರಾ ನೀವು?
ಕರೆಕ್ಟ್, ನಿಮ್ಮ ಪರವಾಗಿ ಅದೆಲ್ಲ ಮಾಡಿಬಿಡುತ್ತೆ.
ಆಮೇಲೆ ಡಿಮೆನ್ಷಿಯಾ ಶುರು ಆಗುತ್ತೆ, ಆ ಜೀವಕೋಶಗಳು ನಶಿಸೋಗುತ್ತೆ, ನಶಿಸೋದಾಗ ಮರೆಗುಳಿತನ ಬರುತ್ತೆ. ಹಾಗಾಗಿ ಈ ಒಂದು ಲರ್ನಿಂಗ್ ಪ್ರಾಸೆಸ್ ಅಂತ ಏನಿದೆ ಅದರಲ್ಲಿ ಇದು ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಮಾಡುತ್ತೆ. ಮತ್ತು ಲ್ಯಾಂಗ್ವೇಜ್ಗಳನ್ನು ಅಷ್ಟೇ, ಕೆಲವರು ಮಲ್ಟಿಲಿಂಗ್ವಿಸ್ಟಿಕ್ ಇರ್ತಾರೆ, ಎಷ್ಟು ಭಾಷೆಗಳು ಮಾತಾಡ್ತಾರೆ.
ಹೌದು ಹೌದು,
ಯಾರಿಗೆ mirror neurons ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿರುತ್ತೆ ಅವರು ಮಲ್ಟಿಲಿಂಗ್ವಿಸ್ಟಿಕ್, ಕನ್ನಡ, ಹಿಂದಿ, ತಮಿಳು, ತೆಲುಗು, ಸೌತ್ ಇಂಡಿಯಾದೆಲ್ಲದು, ನಾರ್ತ್ ಅಂದರೆ ಬರೀ, ಆಮೇಲೆ ಇಂಟರ್ನ್ಯಾಷನಲ್ ಅಷ್ಟೇ, ಬೇರೆ ಬೇರೆ ಭಾಷೆಗಳನ್ನು ಕಲ್ತ್ಕೊಂಡು ಮಾತಾಡೋದು.
ಕರೆಕ್ಟ್.
ಜೊತೆಗೆ ಸೋಷಿಯಲ್ ಒಂದು ಇಂಟಿಮೆಸಿ ನಿಮಗೆ ತುಂಬ ಚೆನ್ನಾಗಿ ಬೇಕು. ಗ್ರೂಪ್ ಡೈನಮಿಕ್ಸ್ ಅಂತ ಕರಿತೀವಿ ನಾವು. ಒಂದು ಒಂದು ಗುಂಪಿದೆ ಅಂದಾಗ ನೀನು ಆ ಗುಂಪಿನಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕು, ಮತ್ತು ಗುಂಪಿನ ಜೊತೆ ಯಾವ ರೀತಿ ಸೇರಬೇಕು ನೀನು, ಅದೆಲ್ಲದನ್ನು ಕಲಿಸ್ಕೊಡೋದು ನಮಗೆ ಮಿರರ್ ನ್ಯೂರಾನ್.
ಹ್ಞೂ ಹ್ಞೂ
ಇನ್ನೊಂದು ಬಹಳ ಮುಖ್ಯವಾದದ್ದು ಆ್ಯಂಟಿಸಿಪೇಟ್ ಮಾಡೋದು. ನೀವು ಶರ್ಲಾಕ್ ಹೋಮ್ ಮೂವಿಗಳೆಲ್ಲ ನೋಡಿದಾಗ ಅವನು ಮುಂದೆ ಏನು ಮೂವ್ ಏನಾಗುತ್ತೆ ಅಪೋನೆಂಟ್ದು ಅನ್ನೋದು ಹಾಗೆ ಥಿಂಕ್ ಮಾಡಿಬಿಟ್ಟು ಅಕಾರ್ಡಿಂಗ್ಲಿ ಅವ್ನು ಮಾಡ್ತಾ ಇರ್ತಾರೆ. ಅದು ತುಂಬ ಚೆನ್ನಾಗಿ ಮಿರರ್ ನ್ಯೂರಾನಿಂದ ಆ್ಯಕ್ಟಿವೇಟ್ ಆಗೋಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಒಂದು ಗ್ಲಾಸ್ ಇದೆ, ನೀವು ಆ ಗ್ಲಾಸ್ನ ಎತ್ತು ಸಿಂಕ್ ಹತ್ರ ತಗೊಂಡೋದಾಗ ನಮಗೆ ಇಮಿಡಿಯೇಟಾಗಿ ನಮಗೆ ಗೊತ್ತಾಗುತ್ತೆ ಅವ್ನು ಕೈ ತೊಳ್ಕೊಳಕ್ಕೆ ಹೋಗ್ತಿದ್ದಾನೆ ಅಂತ. ಗ್ಲಾಸ್ನ ಹಿಂಗೆ ಹತ್ರ ತಗೊಂಡಾಗ ನೀರು ಕುಡಿಯೋಕ್ಕಿಂತ ಅಂದರೆ ಅದನ್ನು ನೋಡಿ ಆ್ಯಂಟಿಸಿಪೇಟ್ ಮಾಡೋದು ನಾವು, ಈಗೇನು ಮುಂದೆ ಆಗುತ್ತೆ ಅನ್ನೋದನ್ನ ಅದನ್ನು ನೋಡಿದ ತಕ್ಷಣ ನಮ್ಮ ಮೆದುಳು ಕ್ಯಾಚ್ ಮಾಡ್ತಾ ಬರುತ್ತೆ ಈ ಥರದ್ದು. ಆಮೇಲೆ ಲರ್ನಿಂಗ್, ಏಕೆಂದರೆ ಇದನ್ನು ಮಂಗಗಳೆಲ್ಲ ಏನು ಮಾಡಿದ್ದಾರೆ ಅಂದರೆ ಬಾಳೆಹಣ್ಣನ್ನು ಕೊಟ್ಟು, ಬಾಳೆಹಣ್ಣು ಕೊಟ್ಟಿದಾಗ ಅದು ಇನ್ನೊಬ್ರಿಗೂ ಕೊಟ್ಟಾಗ ಅದು ಏನಾಗಿದೆ ಅಂದರೆ ತಿನ್ನಬೇಕು ಅಂತದು. ಅಂದರೆ ಈಗ ನೀವೇನು ಮಾಡ್ತೀರಾ ಅದನ್ನು ನಾನು ಅನುಕರಣೆ ಮಾಡೋದು, ನಾನು ತಿಂತಾ ಇದ್ದೀನಿ ಅಂದರೆ ಅದು ತಿನ್ನುತ್ತೆ. ಅದು because of the mirror neurons. ಈ ಥರ ಮಿರರ್ ನ್ಯೂರಾನ್ಸ್ದು ಕೆಲಸಗಳು ತುಂಬ ಅದ್ಭುತವಾಗಿದೆ. ಆ್ಯಕ್ಟಿವೇಟ್ ಮಾಡಬೇಕು, ಅದನ್ನು ಮಕ್ಕಳಿಗೆ ನಾವು ಮಾಡಿಸ್ತಾ ಬರಬೇಕು. ಹೇಗೆ ಅಂತ ನಾವು ನೋಡೋದಾದರೆ ಒಂದು ಬೇಸಿಕ್ ಇದು ನಾನು ಮೊದಲಿಂದ ಹೇಳ್ಕೊಂತ ಬಂದಿದ್ದೀನಿ, ಕತೆ ಹೇಳೋದು.
ಓಕೆ ಓಕೆ
ಕತೆ ನೀವು ಎಷ್ಟು ಹೇಳ್ತೀರಾ ಅದ್ರ ಸೈನ್ಸ್ನ ಕೇಳಿಬಿಟ್ರೆ ನೀವು ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಅದು ಅದು ಅದ್ರ ಶಕ್ತಿ ಇದೆಯಾ. ಒಂದು ಕತೆ ಒಬ್ಬ ವ್ಯಕ್ತಿನ ಬದಲಾ ಬದಲಾಯಿಸ್ಬಿಡುತ್ತೆ, ಒಂದು ಮಗುನ ಬದಲಾಯಿಸ್ಬಿಡುತ್ತೆ ಒಂದು ಕತೆ. ಹರಿಶ್ಚಂದ್ರನ ಕತೆ ಗಾಂಧೀಜಿಯವರಲ್ಲಿ ಬದಲಾವಣೆ ತಂತು, ಜೀಜಾಬಾಯಿ ಎಳೆತದಂಥ ಕತೆಗಳು ಶಿವಾಜಿಯವರಲ್ಲಿ ಆ ಶೂರತ್ವ ಅಂದ್ರೆ ಬೇಕಾದಷ್ಟು ಎಕ್ಸಾಂಪಲ್ ಇದೆ, ನನಗೆ ಗೊತ್ತಿರೋದು ಒಂದೆರಡು ಹೇಳ್ತಾ ಇರೋದು ಅಷ್ಟೇ ನಾನು. ಹಾಗಾಗಿ ಮಕ್ಕಳಿಗೆ ಕತೆ ಹೇಳಬೇಕು, ಬರೀ ಸುಮ್ಮನೆ ಹಾಗೆ ನರೇಶನ್ ಅಲ್ಲ, ವಾಯ್ಸ್ ಮಾಡ್ಯುಲೇಷನ್ನು ಭಾವಪೂರ್ಣವಾಗಿ ನಮಗೆ ಕತೆ ಕೇಳ್ತಾ ಇದ್ರೆ ನಡೀತಾ ಇದೆ ಅದು ಅನ್ನೋ ಥರ ಅದು ನಮಗೆ ಫೀಲ್ ಆಗಬೇಕು
ಭಾವಪೂರ್ಣವಾಗಿ ನಮ್ಮ ಇಮ್ಯಾಜಿನೇಷನ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗೋದು ಕಥೆ ಕೇಳೋದ್ರ ಮೂಲಕ, ಎಸ್ಪೆಷಲಿ ಮಕ್ಕಳಿಗೆ.
ಕತೆ ಕೇಳಿದಾಗ. ಹೌದು,
ಕಾಡಲ್ಲ ಅವ್ನು ಬರ್ತಾ ಇದ್ದಾನೆ ರಾಮ ಅಂತಂದರೆ ಆ ಮಕ್ಕಳ ಮನಸ್ಸಲ್ಲಿ ಒಂದು ಕಾಡು ಕ್ರಿಯೇಟ್ ಆಗುತ್ತೆ.
ಕ್ರಿಯೇಟ್ ಆಗುತ್ತೆ ಅದು ನಮಗೆ ಆ ಇಮ್ಯಾಜಿನೇಷನ್ ಕೊಡೋದೇ ಕತೆಗಳು.
ಹ್ಞೂ
ಆಮೇಲೆ ಅದು ಎಷ್ಟು ಅಂದರೆ ವಾಯ್ಸ್ ಅಷ್ಟೇ, ಸಿಂಹ ಬಂತು ಅಂದಾಗ ಒಂದು ಭಯ ಆಗುತ್ತೆ, ಆಮೇಲೆ ಒಂದು ಮೊಲ ಅಂದಾಗ ಅಂದರೆ ವಾಯ್ಸ್ ಮಾಡ್ಯುಲೇಷನ್ ನಾವು ಕೊಡ್ತೀವಲ್ಲ ಅದನ್ನು ಮಾಡಬೇಕು. ಫೇಶಿಯಲ್ ಎಕ್ಸ್ಪ್ರೆಷನ್ನು ಹೇಳ್ತಾರೆ. ನೀವು ಕತೆ ಹೇಳ್ಬೇಕಾದ್ರೆ ಕೆಲವರು ಅದ್ಭುತವಾಗಿ ಆ್ಯಕ್ಷನ್ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ತಾರಲ್ಲ, ಕತೆ ಹೇಳೋದು, ಆಮೇಲೆ ವಿತ್ ವಾಯ್ಸ್ ಬದಲಾವಣೆ ಮಾಡ್ಕೊಂಡು ಮತ್ತು ಫೇಶಿಯಲ್ ಎಕ್ಸ್ಪ್ರೆಷನ್ನು, ಅದ್ರ ಜೊತೆಗೆ ಮೂವಿನೂ ಅಂದರೆ ಚಲನಚಿತ್ರ ಒಳ್ಳೆಯದು ಅಂತ ನಾನು ಹೇಳ್ತಿರೋದು, ಒಳ್ಳೊಳ್ಳೆ ಮೂವಿಗಳು ನೋಡೋದು. ಅಂದರೆ ಅದರಲ್ಲಿ ಕೆಲವು ಭಾವನೆಗಳು ಇರೋ ಅಂಥದ್ದು ಆಗಿರಬೇಕು ನಿಮಗೆ. ಕೆಲವು ಈಗ ಒಂದೇ ಮೊನಾಟನಸ್ ಆಗಿರೋದಾದರೆ ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಆ ಥರದ್ದಾದಾಗ ಏನಾಗುತ್ತೆ ಅಂದರೆ ಅದು ಲರ್ನಿಂಗ್ ಪ್ರಾಸೆಸ್ಗೆ ಹೆಲ್ಪ್ ಮಾಡ್ತಾ ಬರುತ್ತೆ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ನಾವು ಡ್ರಾಮಾ ಆಗ್ಬೋದು, ಬರೀ ಮೂವಿ ಅಂತಲ್ಲ, ಡ್ರಾಮಾ ಥಿಯೇಟ್ರ್ಗಳಲ್ಲಿ ಅದನ್ನು ನೋಡೋ ಅಂಥದ್ದು, ಇಂಟರ್ವ್ಯೂಗಳನ್ನು ನೋಡಿ ಅಂತಾರೆ. ಬರೀ ಒಂದು ಇಂಟರ್ವ್ಯೂನಲ್ಲಿ ಯಾವ ರೀತಿ ಅವರು ಒಂದು ಅವರ ಮ್ಯಾನರಿಸಮು, ಹೇಗೆ ಒಂದು ಕಡೆ ಹೋದಾಗ ನೀನು ಹೇಗೆ ಕೂತ್ಕೋಬೇಕು, ನೀನು ಹೇಗೆ ಮಾತಾಡಬೇಕು, ಪ್ರತಿ ಒಂದನ್ನು ಇದು ಮಾಡ್ಕೊಳ್ಳೋದು, ಇಮಿಟೇಟ್ ಮಾಡೋಂಥದ್ದು, ಅದನ್ನು ನೋಡಿ ಕಲಿಯೋಂಥದ್ದು ಮಿರರ್ ನ್ಯೂರಾನ್ಸ್ಗಳು. ಈಗ ನೋಡಿ, ನಮಗೆ ಒಂದು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅಂತಲೇ ಗೊತ್ತಿರೋದಿಲ್ಲ, ಅದನ್ನು ಕಲಿಸ್ಕೊಡ್ಬೇಕು ನಾವು.
ಎಕ್ಸಾಕ್ಟ್.
ಕಲಿಸೋದು ಹೇಗೆ ಅಂದರೆ ಅದನ್ನು ತೋರಿಸ್ಬೇಕು. ನೀನು ಹೋದಾಗ ಈ ಥರ ನೀನು ಎಲ್ಲರಿಗೂ ವಿಶ್ ಮಾಡಬೇಕು, ಆಮೇಲೆ ನಾನು ಕೂತ್ಕೋಬೋದಾ ಅಂತ ಕೇಳಬೇಕು, ಕೂತ್ಕೊಂಡಾಗ ನೀನು ಈ ಥರ ಇರಬೇಕು. ಸೊ ಇದೆಲ್ಲ ನಮಗೆ ಗೊತ್ತಾಗೋದು ಮಿರರ್ ನ್ಯೂರಾನ್ಸಿಂದ. ಹಾಗಾಗಿ ಇದ್ರದ್ದು ಬೇಕಾದಷ್ಟು ಈ ಥರದ್ದಿದೆ.
ಇದನ್ನು ಡೆವಲಪ್ ಮಾಡ್ಕೊಳ್ಳೋಕೆ ಸಾಧ್ಯನಾ ಈ ಈ ಪ್ರೊಸೆಸ್ ಮೂಲಕ?
ಡೆವಲಪ್ ಮಕ್ಳಿಗೆ ನಾವು ಮಾಡಿಸ್ಬೇಕು. ನಾನು ಹೇಳಿದ್ನಲ್ಲ, ಈ ಪ್ರಾಸೆಸ್ಸು ಕತೆ ಹೇಳೋದು, ಅವ್ರನ್ನ ಡ್ರಾಮಾಗಳ ಕರ್ಕೊಂಡೋಗೋದು. ಏಕೆಂದರೆ ನಿಮಗೆ ಮೂವಿಗಿನ್ನ ಡ್ರಾಮಾದಲ್ಲಿ ಡೈರೆಕ್ಟ್ ನಿಮಗೆ ಸಿಕ್ಕುತ್ತೆ.
Yes,
ಮತ್ತು ಅದರಲ್ಲಿ ಎಲ್ಲ ಥರದ್ದನ್ನು ನಿಮಗೆ ನವರಸಗಳು ಅಂತ ನಾವು ನೋಡ್ತೀವಿ. ಎಡಿಟಿಂಗ್ ಇರಲ್ಲ ಈ ಮೂವಿಗಳಲ್ಲಿ ಎಡಿಟಿಂಗು, ಬಟ್ ಅಲ್ಲಿ ನಿಮಗೆ ಎದುರಿಗಿನ ನೀವು ನೋಡಿದಾಗ ಫಿಸಿಕಲ್ಲಾಗಿ, ಈಗ ನಾವು ಆನ್ಲೈನ್ ಆಫ್ಲೈನ್ ಮೋಡ್ ಥರ, ಆನ್ಲೈನಲ್ಲಿ ಏನೇ ಆದರೂ ಎಫೆಕ್ಟಿವ್ನೆಸ್ ಇರೋದಿಲ್ಲ.
exactly.
ಅದೇ ಆಫ್ಲೈನ್ ಆದರೆ ಒಂದು ಫೇಶಿಯಲ್, ಒಂದು ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತೀವಿ, ದೃಷ್ಟಿಗಳು ಕಣ್ಣಿಗೆ ಕಣ್ಣು ನಾವು ದೃಷ್ಟಿ ಕೊಟ್ಟು ಇದು ಮಾಡ್ತೀವಿ. ಹಾಗಾಗಿ ಎಫೆಕ್ಟ್ ತುಂಬ ಜಾಸ್ತಿ. So mirror neurons are very important. ಅದನ್ನ ನಾವು ಆ್ಯಕ್ಟಿವೇಟು ನಾವು ಮಕ್ಕಳಿಂದನೇ ಮಾಡ್ತಾ ಬರಬೇಕು.
ಸೊ mirror neuron ಬಗ್ಗೆ ನಾನು ಫಸ್ಟ್ ಟೈಮ್ ಕೇಳಿರೋದು. ಬಟ್ ಈ ಸಹಾನುಭೂತಿ ಅನ್ನೋದು ಇದೆಯಲ್ಲ, ಇದು ಮೇಡಮ್ ಹೇಳಿದ ಹಾಗೆ ಸಿನಿಮಾಗಳು ನೋಡೋದ್ರ ಮೂಲಕ, ನಾಟಕಗಳು ನೋಡೋದ್ರ ಮೂಲಕ, ಒಳ್ಳೆ ಪುಸ್ತಕಗಳನ್ನ ಓದೋದ್ರ ಮೂಲಕ, ಜೊತೆಗೆ ತಂದೆ ತಾಯಿಗಳ ಬಿಹೇವಿಯರ್ ಮೂಲಕ. ಯಾಕಂದ್ರೆ ತಂದೆ ತಾಯಿಗಳು ಮಾಡೋದನ್ನ ಮಕ್ಕಳು ಮಾಡ್ತಾರೆ. ತಂದೆ ತಾಯಿಗಳು ಏನಾದರೂ ಒಬ್ಬ ಭಿಕ್ಷುಕನಿಗೆ ಒಂದೇನೋ ದಾನ ಮಾಡಿದರೆ, ಏನೋ ಕೊಟ್ಟರೆ, ಅಥವಾ ನಾಯಿಗಳಿಗೆ ಒಂದು ಆಹಾರ ಹಾಕಿದರೆ ಮಕ್ಕಳು ಅದನ್ನೇ ಮಾಡ್ತಾರೆ. ನಾನು ಅದನ್ನು ಭಾಳ ಅಬ್ಸರ್ವ್ ಮಾಡಿದ್ದೀನಿ. ತಂದೆ ತಾಯಿಗಳು ಪ್ರಾಣಿಗಳ ಬಗ್ಗೆ ದಯೆ ತೋರಿಸಿದ್ರೆ, ಒಂದು ಬೆಕ್ಕು ಬಂತು ಅಂತಂದರೆ ಅದಕ್ಕೆ ಓಡಿಸಲ್ಲ ನಮ್ಮ ಅಪ್ಪ ಅಮ್ಮ, ಓಕೆ ಅದಕ್ಕೆ ಹಾಲು ಹಾಕ್ಕೊಂಡು ಇರ್ತಾರೆ. ಅದು ನಮಗೆ ನ್ಯಾಚುರಲಿ ಬರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಿರರ್ ನ್ಯೂರಾನಿಂದನೇ ಇಡೀ ನಮ್ಮ ಸಮಾಜ ಬೆಳ್ಕೊಂಡ್ ಬಂದಿದೆ ಅಂತ ಹೇಳ್ಬೋದು ಅಲ್ವಾ?
ಖಂಡಿತ.
ಯಾಕೆಂದರೆ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅದನ್ನು ನಿಧಾನವಾಗಿ ಮಾಡ್ತಾ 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 ಅಪ್ಗ್ರೇಡ್ ಆಗ್ತಾ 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 ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೀವಿ ನಾವು ಅಲ್ವಾ? ಒಬ್ಬ ಹಂಟರ್ ಅಂದರೆ ಕೇ ಕೇವಲಿರುವಂಥ ಗುಹೆಯಲ್ಲಿರುವಂಥ ಒಬ್ಬ ವ್ಯಕ್ತಿ ಬದುಕಬೇಕಾದ್ರೆ ಏನು ಮಾಡ್ಬೇಕು ಗೊತ್ತಿಲ್ಲ ಅವನಿಗೆ, ಅವ್ನು ಹಂಟ್ ಮಾಡ್ದ, ಅದನ್ನು ಅವ್ನ ಮಕ್ಕಳು ಕಲ್ಕೊಂಡು ಬಂದರು. ಅಲ್ಲಿಂದನೇ ಶುರುವಾಗಿರುವಂಥದ್ದು ಈಗ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ಬಟ್ ಈಗ ಟೆಕ್ನಾಲಜಿ ಏನಿದೆಯಲ್ಲ ಅದು ಈ ಮಿರರ್ ನ್ಯೂರಾನ್ಗೆ ಒಂದು ದೊಡ್ಡ ಥ್ರೆಟ್ಟು. ಯಾಕೆಂದರೆ ನಾವು ನಾವೇನು ಮಾಡ್ತಾ ಇಲ್ಲ, ಎಲ್ಲವೂ ಕೂಡ ಕಂಪ್ಯೂಟರ್ ಮಾಡಿಕೊಡುತ್ತೆ, ChatGPT ಮಾಡಿಕೊಡುತ್ತೆ ಅಂತಂದಾಗ ನಾವೇನು ಕಲಿತೀವಿ? ನಾವಿಷ್ಟು ಕಲ್ಕೊಂಬಂದಿದ್ವಿ. ಬಟ್ ನಮ್ಮ ಮಕ್ಕಳಿಗೆ ಆ ಒಂದು ಸ್ಟ್ರೆಸ್ ತೊಗೊಳ್ದೇ, ಯಾವುದು ಮೆಹನತ್ ಹಾಕಲ್ದೇ ಎಲ್ಲ ರಿಸಲ್ಟ್ ಬಂದುಬಿಟ್ರೆ, ಒಂದು ಪ್ರಬಂಧ ಬರೀರಿ ಅಂದ್ರೆ ನಾವು ತಲೆ ಕೆಡಿಸ್ಕೊತಾ ಇದ್ವಿ. ಆದರೆ ಇವತ್ತು ಒಂದು ಪ್ರಬಂಧ ಬರೀರಿ ಅಂದರೆ ChatGPT ಕೊಟ್ಬಿಟ್ರೆ ಒಂದು ಪ್ರಬಂಧ ಬಂದ್ಬಿಡುತ್ತೆ. ಅದು ನೀವು ಸ್ವಲ್ಪ ಆ ಕಡೆ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ದೊಡ್ಡ ಥ್ರೆಟ್ ನನ್ನ ಪ್ರಕಾರ. ಹೀಗಾಗಿ ಮಕ್ಕಳನ್ನ ಯಾವ ವಯಸ್ಸಿಗೆ ಟೆಕ್ನಾಲಜಿಗೆ ಎಕ್ಸ್ಪೋಸ್ ಮಾಡಬೇಕು ಅನ್ನೋದನ್ನು ಕೂಡ ಬಹುಶಃ ಯೋಚನೆ ಮಾಡ್ಬೇಕನ್ಸುತ್ತೆ ನಮ್ಮ ಸೈಂಟಿಸ್ಟ್ಗಳು, ನಮ್ಮ ಸಮಾಜ, ನಮ್ಮ ಸ್ಕೂಲು, ಕಾಲೇಜ್ಗಳೆಲ್ಲ.
ಸೊ ಅಷ್ಟು ಹೇಳ್ತಾ ಯಾ
ಈ ವಯಸ್ಸಿನಲ್ಲಿ ನಾವು ಎಕ್ಸ್ಪೋಸ್ ಆದರೆ ಏನು ತೊಂದರೆ ಇಲ್ಲ ನಮಗೆ ನಮಗೆ ಬೆನಿಫಿಟ್ ಜಾಸ್ತಿ ಇದೆ.
ಅದೇ ಅದೇ that's ಹೌದು ಹೌದು ನಾವು ಆಲ್ರೆಡಿ ಅರ್ಧ ಹ್ಞೂ
ಈಗ ಟೆಕ್ನಾಲಜಿ, ಏಕೆಂದರೆ ನಮ್ಮದು ಎಲ್ಲ ಅಲ್ ಎಲ್ಲ ಬ್ರೈನ್ ಡೆವಲಪ್ ಆಗಿ ಎಲ್ಲ ಆಗಿ ಆಗೋಗಿದೆ.
ಹ್ಞೂ
ಆದರೆ ಸಣ್ಣ ಮಕ್ಕಳು ಎಕ್ಸ್ಪೋಸ್ ಆಗಬಾರ್ದು.
ಎಕ್ಸ್ಪೋಸ್ ಆಗಬಾರ್ದು. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ, ಮಕ್ಕಳು ಮಕ್ಕಳ ಜೊತೆಗೆ ಶೇರ್ ಮಾಡಿ, ಅಥವಾ ಮಕ್ಕಳು ಗ್ರೂಪ್ಗಳಿಗೆ, ಸ್ಟೂಡೆಂಟ್ ಗ್ರೂಪ್ಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.